Kumaraswamy ಅವರು ಪ್ರೆಸ್ ಮೀಟ್ ಮಾಡಿದ್ರು.
ನಾನು ಅದ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ನಲ್ಲ.
Sir
See, the government of Karnataka has constituted an SIT.
sir
ಅವ್ರು ಏನು ಕಾನೂನು ಪ್ರಕಾರ ಏನು ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ವರದಿ ಕೊಡ್ತಾರೆ, ಅದ್ರ ಮೇಲೆ ಸರ್ಕಾರ ಕ್ರಮ ತಗೊಳ್ತಾರೆ.
ಅದು ಕ್ವಶನ್ ಅಲ್ಲ ಸರ್. ಕ್ವಶನ್ ಇರೋದು ಏನಂದ್ರೆ ಸರ್, ಕ್ವಶನ್ ಇರೋದು ಏನಂದ್ರೆ, ತಮ್ಮ ಮನೆಯಲ್ಲಿ ದುರ್ಘಟನೆ ನಡೆದಾಗ ಮೋದಿ ಅವರು ಮತ್ತು ಸುಷ್ಮಾ ಸ್ವರಾಜ್ ತಮಗೆ ಹೆಲ್ಪ್ ಮಾಡಿದ್ರು, ಅದು ಅನುಕಂಪ ಕೂಡ Siddaramaiah ಅವ್ರಿಗಿಲ್ಲ ಅಂತೇಳಿ Kumaraswamy ಅವರು.
ಅದು ಸುಳ್ಳು ಸುಳ್ಳು.
ಕರ್ಟಸಿ ಇಲ್ಲ ಅಂತ ಹೇಳ್ತಾರೆ ಸರ್.
ನನ್ನ ಮಗ ಸತ್ತೋದದು ಇಲ್ಲಿ ಹೊರದೇಶದಲ್ಲಿ. ನಾನು ನರೇಂದ್ರ ಮೋದಿಯವ್ರ ಜೊತೆ ಮಾತಾಡಿಲ್ಲ.
ಇದನ್ನ
ಕೇಳಪ್ಪ, ನರೇಂದ್ರ ಮೋದಿಯವ್ರ ಜೊತೆ ಮಾತಾಡಬೇಕಾದಂಥ ಪ್ರಮೇಯ ಏನಿದೆ? ಅವನು ಸತ್ತೋದ, ಡೆಡ್ ಬಾಡಿ ತಗೊಬಂದು ಇಲ್ಲಿಗೆ ನಮ್ಮ ದೇಶಕ್ಕೆ ಆಯಿತು ಅಷ್ಟೇ.
ಹಾಂ, ರಾಕೇಶ್ ಅವರು,
ರಾಕೇಶ್, ಅದನ್ನು ಸುಳ್ಳು ಈ ಥರ ಎಲ್ಲ ಹೇಳೋಕೆ
ಅದೆಲ್ಲ.
ನಾನು ನರೇಂದ್ರ ಮೋದಿ ಜೊತೆಲೂ ಮಾತಾಡಿಲ್ಲ, ಯಾರ ಜೊತೆಲೂ ಮಾತಾಡಿಲ್ಲ, ಕೇಂದ್ರದವ್ರ ಜೊತೆ.
ಸುಷ್ಮಾ ಅವರು.
ಆ pen drive ಬಿಡುಗಡೆ, ಆ ಪೆನ್ ಡ್ರೈವ್ Kumaraswamy ಅವರು ಪ್ರೆಸ್ ಮೀಟ್
This is a fact. ಆಯ್ತು ನಡ್ರಿ.
ಕುಮಾರ್
ಮಾಡಿದ್ರು.
ನಾನು ಅದ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ನಲ್ಲ.
Sir
See, the government of Karnataka has constituted an SIT.
sir
ಅವ್ರು ಏನು ಕಾನೂನು ಪ್ರಕಾರ ಏನು ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ವರದಿ ಕೊಡ್ತಾರೆ, ಅದ್ರ ಮೇಲೆ ಸರ್ಕಾರ ಕ್ರಮ ತಗೊಳ್ತಾರೆ.
ಅದು ಕ್ವಶನ್ ಅಲ್ಲ ಸರ್. ಕ್ವಶನ್ ಇರೋದು ಏನಂದ್ರೆ ಸರ್, ಕ್ವಶನ್ ಇರೋದು ಏನಂದ್ರೆ, ತಮ್ಮ ಮನೆಯಲ್ಲಿ ದುರ್ಘಟನೆ ನಡೆದಾಗ ಮೋದಿ ಅವರು ಮತ್ತು ಸುಷ್ಮಾ ಸ್ವರಾಜ್ ತಮಗೆ ಹೆಲ್ಪ್ ಮಾಡಿದ್ರು, ಅದು ಅನುಕಂಪ ಕೂಡ Siddaramaiah ಅವ್ರಿಗಿಲ್ಲ ಅಂತೇಳಿ Kumaraswamy ಅವರು.
ಅದು ಸುಳ್ಳು ಸುಳ್ಳು.
ಕರ್ಟಸಿ ಇಲ್ಲ ಅಂತ ಹೇಳ್ತಾರೆ ಸರ್.
ನನ್ನ ಮಗ ಸತ್ತೋದದು ಇಲ್ಲಿ ಹೊರದೇಶದಲ್ಲಿ. ನಾನು ನರೇಂದ್ರ ಮೋದಿಯವ್ರ ಜೊತೆ ಮಾತಾಡಿಲ್ಲ.
ಇದನ್ನ
ಕೇಳಪ್ಪ, ನರೇಂದ್ರ ಮೋದಿಯವ್ರ ಜೊತೆ ಮಾತಾಡಬೇಕಾದಂಥ ಪ್ರಮೇಯ ಏನಿದೆ? ಅವನು ಸತ್ತೋದ, ಡೆಡ್ ಬಾಡಿ ತಗೊಬಂದು ಇಲ್ಲಿಗೆ ನಮ್ಮ ದೇಶಕ್ಕೆ ಆಯಿತು ಅಷ್ಟೇ.
ಹಾಂ, ರಾಕೇಶ್ ಅವರು,
ರಾಕೇಶ್, ಅದನ್ನು ಸುಳ್ಳು ಈ ಥರ ಎಲ್ಲ ಹೇಳೋಕೆ
ಅದೆಲ್ಲ.
ನಾನು ನರೇಂದ್ರ ಮೋದಿ ಜೊತೆಲೂ ಮಾತಾಡಿಲ್ಲ, ಯಾರ ಜೊತೆಲೂ ಮಾತಾಡಿಲ್ಲ, ಕೇಂದ್ರದವ್ರ ಜೊತೆ.
ಸುಷ್ಮಾ ಅವರು.
ಆ pen drive ಬಿಡುಗಡೆ, ಆ ಪೆನ್ ಡ್ರೈವ್.
This is a fact. ಆಯ್ತು.